ಹೋಗು ಲಕ್ಷ್ಮಣ, ಹೋಗು. ನಿನಗೇನು ಗೊತ್ತು? ಈ ರಣದೇವ ಬೂದಿ ಮುಚ್ಚಿದ ಚಂಡ ಎನ್ನುವುದು. ನಿನ್ನ ಎತ್ತುಗಳನ್ನು ಸೋಲಿಸಿದಕ್ಕಾಗಿ ರಾಜಕ್ಕೆ ನಕಣ ಸಾರಿದ ರಾಮದುರ್ಗ ತಾಲೂಕ ಪುರನೂರ ಗ್ರಾಮದ ಎತ್ತುಗಳು ತಂದುಕೊಳ್ಳಿ. ಅವರು ಕೇಳಿದಷ್ಟು ಹಣ ಕೊಟ್ಟು ಅಂದಾಗ ತಿಳಿತದೆ ಈ ರಣದೇವನ ಪರಾಕ್ರಮ ಎಂತದಂದು. ಈ ರಣದೇವನಿಗೆ ಶರಣೆಂದರೆ ಸಾವಿಲ್ಲ. ಶರಣಾಗದೆ ಕಣ್ಣು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಅವರಿಗೆ ಉಳಿಗಾಲವೇ ಇಲ್ಲ. ದುಡ್ಡಿನಲ್ಲಿ ದೊಡ್ಡವ ಈ ರಣದೇವ್, ದೌಲತ್ತಿನಲ್ಲಿ ದೊಡ್ಡವನೇ ಈ ರಣದೇವ್. ಜಯನ ಮುಂದಿಟ್ಟುಕೊಂಡು ಹುಟ್ಟಿದವನೇ ಈ ರಣದೇವ. ಇಂಥ ರಣದೇವನ ಮಾತಿಗೆ ತನ್ನ ಮನನ ಕೊಡುದಿಲ್ಲೇನೋ ಅರ್ಜುನ? ಹೇ, ಕಲಿಯುಗಕ್ಕೆ ಒಬ್ಬನೇ ಗಂಡಸು ಅರ್ಜುನ. ಅದು ಕುರುಕ್ಷೇತ್ರದಲ್ಲಿ ಈ ರಣದೇವನ ಸಾಮ್ರಾಜ್ಯದಲ್ಲಿ ಈ ರಣದೇವನೇ ಗಂಡಸು. ಈ ರಣದೇವನಿಗೆ ಹೂ ಅಂದ್ರ ಪ್ರೇಮಿ, ಅಂದ್ರ ಸುನಾಮಿ. ಸುನಾಮಿ ಒಮ್ಮೆ ಅಬ್ಬರಿಸಿ ಗೊಬ್ಬಿ ಹತ್ರ ಯಾದುರಳಿ ಯಾವನೇ ಇರ್ಲಿ ಎರಡಕ್ ಮರ್ಕೊಂಡ್ ಬೆಳಕಬೇಕು. ಅದು ಈ ರಣದೇವ. ಏ ಲಕ್ಷ್ಮಣ, ಈ ರಣದೇವ ಎನ್ನುವ ಸಿಂಹ ಸುಮ್ಮನೆ ಗೋಯಲ್ಲಿ ಮಲಗಿದಂದ್ರೆ ಬೇಟೆ ಆಡುದು ಮರೆತಿಲ್ಲ, ಅದಕ್ಕ ಹಸುವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿದು ಪಂಜ ಬೀಸಿದ್ರ ಯಾದುರಳಿ ಯಾವನೇ ಇರ್ಲಿ ಎರಡಕ್ ಮುರ್ಕೊಂಡ್ ಬೆಳಕಬೇಕು. ಅದು ಈ ರಣದೇವನ ತಾಕತ್. ಚಲ್ತ ಉಸ್ಕೋ ಆಪ್ ಚಲ್ತಾ ಹೈ.
ಈ ರಣದೇವ್ ನಿಕ್ಲತ್ಕೋ ಅಂಟ್ರುವ ಡಾನ್ ಡಾನ್ ಚಲ್ತಾಯ್. ಅದು ಈ ರಣದೇವ. ನಾನ ಬೇರೆ, ನಾನ ಸ್ಟೈಲ ಬೇರೆ.